ಬೇರೆ ಸಮ್ಮರ್ ಎಲ್ಲ ವಿಂಟರ್
ವಿಂಟರ್ ಎಲ್ಲಿ ಇಷ್ಟೊಂದು ಬಿಸಿಲಿದೆ ಅಂತ ಹೇಳು.
ಯಾವ್ದಾದ್ರು ಅಮರ ಪ್ರೇಮಿಗಳು ನಿಂತಿದ್ದಾರೆ. ಸಾರಿ,
ಕನ್ನಡ ಬರಲ್ಲ.
ಇಲ್ಲ ಕನ್ನಡ ಬರುತ್ತೆ. ನಾನು ಇವಳು ಹೇಳ್ ಕಳ್ಸಿದ್ಲು ನನಗೆ, ಹೋಗ್ಬಿಟ್ಟು ಚಡ್ಡಿ ಹೇಳಿ ಅಂತ.
ನಾನೇನೂ ಹೇಳಲಿಲ್ಲ.
ಎರಡ್ ಮೂರ್ ದಿನದ ಮುಂಚೆನೆ. ಆದ್ರೆ ನಾವ್ ಯಾವ ಪ್ಲಾನ್ ಮಾಡಿರ್ತೀವಿ ಅದಕ್ಕೆ ಹೋಗೋದಿಲ್ಲ.
ಹ್ಮ್ ಅದ್ ಆಗದೇ ಇಲ್ಲ.
ಇದು ಸಡನ್ಲಿ ಎಲ್ಲ ಆಗಿದ್ ನಮ್ದು.
ಯಾಕಂದ್ರೆ ಹಾ ಸಡನ್ ಆಗಿ.
ಅದಕ್ಕೆ ಸಾಕ್ ಜಾಸ್ತಿ ಇದಾವೆ ಒಂದೇ ಕಡೆ ಇವ್ರ ರಿಲೇಷನ್.
ಅದೇ ಅದೇ.
ಶಿಲಾ ಬಾಲಕಿಯರಿದ್ದಾರೆ. ಮತ್ಸ್ಯಕನ್ಯೆಯದನ್ನ ಒಂಚೂರು ತೋರ್ಸೋಣ. ನಮ್ ನಮ್ ಯೂಟ್ಯೂಬಲ್ಲಿ ನಮ್ಮನ್ನ ನೋಡಿ ಬೇಜಾರಾಗಿರಲ್ವೇನೆ? ಹಾಯ್ ಹಲೋ ನಮಸ್ಕಾರ, ಆರ್ ಸಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಯ್ ಮಾಡು ನನ್ನ ಸಬ್ಸ್ಕ್ರೈಬರ್ಸ್ಗೆ.
ಹಾಯ್.
ಸೊ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಎಲ್ಲಿಗೆ ಬಂದಿದ್ದೀವಿ?
ಮಂಚನಬೆಲೆ.
ಹ್ಮ್ ಸೊ ಜಲಾಶಯಕ್ಕೆ ಬಂದಿದ್ದೀವಿ. ಪ್ಲಾನ್ ಮಾಡಿದ್ದು ಇವಳು, ಬಂದಿದ್ದು ಸಡನ್ಲಿ ಪ್ಲಾನ್ ಆಗಿದ್ದು. ಸೊ ಹಾಗಾಗಿ ನೋಡೋಣ, ಈ ಪ್ಲೇಸ್ ನೋಡಿರಲಿಲ್ಲ ಅಂತ ನಮ್ಮ ಫ್ರೆಂಡ್ ಇನ್ನೊಬ್ಳಿ.
ಆಲ್ರೆಡಿ ಹಾಫ್ ಡೇನೆ ಮುಗ್ದೋಗಿದೆ, ಅದಕ್ಕೆ ಎಲ್ಲಿ ಹೋಗೋದಂತ ಹೇಳಿ ಸರ್ಚ್ ಮಾಡಿದ್ಮೇಲೆ ಈ ಪ್ಲೇಸ್ ಬಂತು, ಅದಕ್ಕೆ ಇಲ್ಲಿ ಬಂದ್ವಿ.
ಎಸ್ ನಿಜವಾಗಿ. ಬಟ್ ಏನಂದರೆ ದೂರ ಏನೂ ಇಲ್ಲ, ಸಕ್ಕದಾಗಿದೆ ರೋಡ್ ಮಾತ್ರ.
ತುಂಬಾ ಚೆನ್ನಾಗಿದೆ.
ಯಾವುದೇ ಥರ ಹಾಂ ಯಾವುದೇ ಥರದ ಪ್ರಾಬ್ಲಮ್ ಕೂಡ ಇಲ್ಲ. ಆ್ಯಂಡ್ ರೋಡಲ್ಲಿ ಬರ್ತಾ ಇದ್ರೆ ಹೇಗೆ ಬಂದು ಎಷ್ಟು ಬೇಗ ಬಂದು ಅಂತಲೇ ಗೊತ್ತಾಗಲ್ಲ.
ಹಾ ಬಂದ್ವಿ ಅಂತಾನೆ ಗೊತ್ತು.
ಸೊ ಫಸ್ಟ್ ಟೈಮ್ ವಿಸಿಟ್ ನೋಡಿ ಒಂದ್ಸತಿ ತೋರಿಸ್ತೀನಿ ಹೇಗಿದೆ ಅಂತ. ಆಲ್ರೆಡಿ ಮುರ್ಕೊಬೀಳಕ್ಕಾಗಿದೆ.
ಹಾ ಹೊಸ ಡ್ಯಾಮ್ ಮಾಡಿದ್ದಾರೆ ಅಂತ.
ಹಾಂ ಭಯ ಆಗ್ತಿತ್ತು, ಬಟ್ ತುಂಬ ಜನ ಇದ್ದಾರೆ ಸೀರಿಯಸ್ಲಿ. ಒಂದ್ಸತಿ ನೋಡ್ಬಿಡಿ, ಆಮೇಲೆ ಮಾತಾಡೋಣ. ನೋಡಿ, ಯಾರು ಭಯ ಪಡಬೇಡಿ, ತುಂಬ ಜನ ಅಲ್ಲಿ ನಿಂತಿದ್ದಾರೆ ಮುರಿದೋಗಿದೆ ಅಂತ ಹೇಳ್ಬಿಟ್ಟು. ಆದರೆ ಇದನ್ನ ಪ್ಲ್ಯಾನ್ ಮಾಡಿದ್ದು ಇಲ್ಲಿದ್ದಾರೆ ನೋಡಿ ಅಕ್ಕವರು, ಅಕ್ಕ ಬಾಂಡು. ಸೊ ಈಗ ಅವ್ರನ್ನ ನೀರೊಳಗೆ ಧುಮುಕ್ಸೋದು.
ನೋ,
ಬಾ ಹೋಗೋಣ.
ಎಷ್ಟೋ ದಿನ ಆಯ್ತು ಎಲ್ಲೂ ಟ್ರಿಪ್ಗೆ ಹೋಗೇ ಇಲ್ಲ.
ಹ್ಮ್
ಸೊ ಈ ಪ್ಲೇಸ್ ಅದೇ ಹಾಫ್ ಡೇ ಆಲ್ರೆಡಿ ಆಯ್ತು. ಸೊ ಇನ್ನೇನ್ ಮಾಡೋದು, ಇನ್ನೊಂದು ಹಾಫ್ ಡೇ ಅಲ್ಲಿ ನಮಗೆ ಕವರ್ ಮಾಡ್ಲೇಬೇಕಿತ್ತಲ್ಲ, ಅದಕ್ಕೆ ಈ ಪ್ಲೇಸ್ನ ನೋಡಿಲ್ವಲ್ಲ ನಾವು, ಅದಕ್ಕೆ ಬಂದ್ವಿ.
ಇನ್ನೊಂದು ಪ್ಲೇಸ್ ಇನ್ನೊಂದು ಪ್ಲೇಸ್ ಹೇಳಿದ್ಲಪ್ಪ ಇವಳು ಇಲ್ಲಿಗೆ ಬಂದಾಗ.
ಹಾ ಈ ಬರ್ತಾ ಇನ್ನೊಂದು ಪ್ಲೇಸ್ ಇದೆ, ದೊಡ್ಡ ಆಲದ ಮರ ಅಂತ.
ಉದ್ದಕ್ಕೂ ದೊಡ್ಡ ಆಲದ ಮರ ನೋಡ್ಕೊಂಡ್ ಬಂದೆ ನಾನು.
ಇಲ್ಲ ಇದೆ ಇದೆ ಇದೆ, ಹೋಗ್ತಾ ಇನ್ನೊಂದ್ಸಲ ತೋರಿಸ್ತೀನಿ ಆಯ್ತಾ.
ಅದನ್ನು ತೋರಿಸ್ತೀವಿ ಇವತ್ತಿನ ವ್ಲಾಗಲ್ಲಿ, ಅದನ್ನೆಲ್ಲ ಕೂಡ ಕವರ್ ಮಾಡ್ತೀವಿ. ಮಚ್ಚ ಬಾ, ನೀರಲ್ಲಿ ಒಂದ್ ಸ್ವಲ್ಪ ಆಟ ಆಡೋಣ.
ಆಟ ಆಡ್ಕೊಂಡು ಬರುವ.
ಎಸ್, ಇನ್ನೊಂದ್ಸತಿ ಏನಾಗಿದೆ?
ನೀರ್ ಕ್ಲೀನ್ ಆಗಿದೆ ಅಂತ.
ಅಕ್ಕ ಲೊಕೇಶನ್ ಕೊಡ್ತೇನೆ.
ಅಜೀಬ್ ಆಗ್ಬೇಡ, ಸುಮ್ಮನೆ ಬಂದ್ಬಿಡು.
ಸಾರಿ,
ಡ್ಯಾಮ್ ಇಂದ ವಾಟರ್
ಕನ್ನಡ ಬರಲ್ಲ.
ಇಲ್ಲ ಕನ್ನಡ ಬರುತ್ತೆ.
ಚೆನ್ನಾಗಿದ್ಯಾ ಅಕ್ಕ?
ಓಕೆ ಓಕೆ, ಚೆನ್ನಾಗಿದೆ.
ಮುಳುಗ್ಸ್ರಿ.
ಒಂದ್ ಹುಡುಗಿ ಮತ್ ಕೇಳ್ಕೊಂಡ್ ಬಂದ್ವಿ ಅಕ್ಕ.
ನಾನು ಇವಳು ಮಾತು ಕೇಳ್ಕೊಂಡ್ ಬಂದೆ.
ಅದೇ ಈ ಹುಡುಗಿ ನಮ್ಮ ಮಾತ್ ಕೇಳ್ಕೊಂಡ್ ಬಂದ್ವಿ.
ಇಲ್ಲ ಚೆನ್ನಾಗಿದೆ ಆಕ್ಚುಲಿ.
ಅವಳೇ ಆ ಬ್ರಿಡ್ಜ್ ಹೊಡೆದಾಕಿರೋದು.
ಅವ್ನು ಹೇಳು ಕಾಲಿಟ್ಟು ಕೂತ್ಕೊಂಡೆ ಬಿದ್ದೋಯ್ತಕ್ಕ. ನೀನು ಕುತ್ಕೊಂಡೆಲ್ಲ ಕಾಲಿಟ್ಟು
ಚೆನ್ನಾಗಿದೆಯಾ? ನಿಮ್ಗೆ ಇಷ್ಟ ಆಯ್ತಾ?
ಏನ್ ಏನ್ ಮಾಡೋದಕ್ಕ, ಅವ್ರ ಬನೆ ಬರ ಬರ್ಬೇಕಂತ ಬಂದ್ವಿ.
ಮೋರಿಯಲ್ಲಿ ಇರೋರ್ಗೆ ಇಷ್ಟ ಆಗುತ್ತೆ.
ನನಗೆ ಅದ್ ನೋಡಿ ಭಯ ಆಯ್ತು ಫಸ್ಟ್, ಆಮೇಲೆ ಓಕೆ.
ನಿಧಾನಕ್ಕೆ ಹೋಗಿ ಅಂದೆ ಜನಿಗೆ ಕೇಳಿದೆ.
ಸುಮ್ನೆ ನಮ್ ಕಾಲೇಜಲ್ಲಿ ಶವರ್ ಮಾಡ್ಕೋಬೋದಾಯ್ತು. ಶವರ್ ಕಾಲೇಜಲ್ಲಿ
ಕಾಣಿಸ್ತಾ ಇರುವಂತ ಮೀನು ನಮ್ಮ ಫ್ರೆಂಡ್ಗೆ ಸಿಕ್ಕಿದೆ.
ಸೀರಿಯಸ್ಲಿ ಇದೆ, ಚಿಕ್ಕ ಚಿಕ್ಕ ಪುಟ್ ಪುಟ್ಟ ಮೀನಿದೆ, ಪುಟ್ ಪುಟ್ಟ ಮೀನಿದೆ.
ದಯವಿಟ್ಟು ಕೈ ಮುಗಿತೀನಿ, ನನ್ನ ಈ ಆಟದಲ್ಲಿ ಸೇರಿಸ್ಕೋಬೇಡ, ಸಾಕಾಗೋಗಿದೆ.
ನಾನು ನೋಡಿ, ಸೀರಿಯಸ್ಲಿ ಇದೆ, ಚಿಕ್ಕದಿದೆ ಮೀನು.
ಸುಮ್ಮನೆ ನಿನ್ನ ಕಾಲು ಬೀಳ್ತೀನಿ.
ತೋರಿಸ್ತೀನಿ ಇರು ನಿನ್ಗೆ.
ನೀರೊಳಗಿಳಕ್ಕೆ ಭಯ ಬೇರೆ, ಅದ್ರಲ್ಲಿ ಬೇರೆ. ಇಲ್ಲಿ ಅಷ್ಟೊಂದು ಹಿಂಸೆ ಕೊಡ್ತಿದ್ದಾಳೆ, ಕರ್ಕೊ ಬರ್ತಾಳೆ ಎಲ್ಲ ತೋಲೆ ಹಿಂಸೆ, ಏನೋ ಚುಚ್ಚುತ್ತಿದೆಯಂತೆ ಅಲ್ಲಿ.
ಕಾಲ್ ನಿಲ್ಲಕ್ಕಾಗ್ತಿಲ್ಲ ಕಲ್ಲಿದ್ದಕ್ಕೆ.
ಪ್ಲೀಸ್ ದಯವಿಟ್ಟು ನನ್ನ ಇಲ್ಲಿಂದ ಕಾಪಾಡಿ, ನಿಜ ಆಗ್ತಿಲ್ಲ ನನ್ನ ಕೈಲಿ. ಇಲ್ಲಿ ಕುತ್ಕೋ ಅಂದ್ರೆ ಕುತ್ಕೋತಿಲ್ಲ, ನಿಂತ್ಕೋ ಅಂದ್ರೆ ನಿಂತ್ಕೋತಿಲ್ಲ, ಹಿಂಸೆ ಕೊಡ್ತಾಳೆ.
ಆಯ್ತು, ಕೂತ್ಕೋತೀನಿ ಇರು, ಇರು ಕೂತ್ಕೋತೀನಿ.
ಹೇಳಿ ಇಳಿ ಇಳಿ ನೋಡ್ತೀನಿ.
ಚೆನ್ನಾಗಿದೆ.
ನೋಡಿ ಅಲ್ಲಿ ನೋಡಿ ನಡೀತಿರೋದು ನೋಡಿ. ನಾನೇನೂ ಮಾಡ್ಲಿಲ್ಲ. ಆ ಹುಡ್ಗನ್ ಪಾಪ ಚೆಡ್ ನೋಡಿ, ಅವ್ನು ನಾನು ಹೋದ್ರೆ ಸಾಕು ಓಡೋಗ್ತಾನೆ. ಏ ಇರೋ ತಮ್ಮ ನೋಡಿ, ಸುಮ್ಮನೆ ಇದ್ದೆ ನಾನು. ಇವಳು ಹೇಳ್ ಕಳ್ಸಿದ್ಲು ನನಗೆ, ಹೋಗ್ಬಿಟ್ಟು ಚಡ್ಡಿ ಹೇಳಿ ಅಂತ.
ನಾನೇನೂ ಹೇಳಲಿಲ್ಲ, ಸುಳ್ಳು ಹೇಳ್ತಿದ್ದಾಳೆ. ನಾನು ತುಂಬಾ ಪಾಪ.
ಆ ಬಾಯಿಗೆ ನೋಡಿ ಬೆಲ್ಲಿಟ್ರು ಕಚ್ಚಕ್ಕೆ ಬರಲ್ಲ ಹಂಗೆ.
ನೋಡಿ, ಇವಳು ಸ್ನಾನನ ಮಾಡ್ಬಿಟ್ಟಿದ್ದಾಳೆ. ಬೆಳಿಗ್ಗೆ ಪಾಪ ಮಾಡ್ಕೊಂಡು ಬಂದಿಲ್ಲ.
ನನಗ್ ನೀರಂದ್ರೆ ಇಷ್ಟ.
ಹೇಳಿದ್ಲು ನನ್ನ ಹತ್ರ, ಹೇಳಿದ್ಲು ನನ್ನ ಹತ್ರ, ಸ್ನಾನ ಮಾಡಿದ್ದೀಯೇನೆ ನೀನು, ಬರ್ಬೇಡ, ಸ್ನಾನ ಮಾಡ್ಕೊಂಡು ಬರ್ಬೇಡ ನೀನು, ಇಲ್ಲಿ ಬಂದ್ಬಿಟ್ಟೆ ಸ್ನಾನ ಮಾಡೋದ್ರಾಯ್ತು ಅಂತ.
ಸ್ವಿಮ್
ಬಟ್ ಪಾಪ ಸೋಪ್ ತಗೋ ಬರಕ್ ಮರ್ತೋಯ್ತು ಅಷ್ಟೇ.
ನಾನು ಸ್ವಿಮ್ ಮಾಡ್ಬೇಡ, ಸ್ವಿಮ್ ಮಾಡ್ಬೇಡ, ನೀರೆಲ್ಲ ಖಾಲಿ ಆಗುತ್ತೆ. ಸೀರಿಯಸ್ಲಿ ಆ ಫಸ್ಟ್ ಹುಡುಗಿರ್ ಕೇಳಿದ್ದು ಹಂಗೆ ಸರಿ ಅನಿಸ್ತು. ನಿಮಗೆ ಇಷ್ಟ ಆಯ್ತಾ ಪ್ಲೇಸು ಅಂತ. ಇವಳೇ ಈ ಪ್ಲೇಸ್ನ ಸಜೆಸ್ಟ್ ಮಾಡಿದ್ದು. ಇಲ್ಲಿ ಕುತ್ಕೊಂಡು ನೋಡಿ ಹೆಂಗಾಡ್ತಾಳೆ, ನೀರಿಗೆ ಇಳಿತಿಲ್ಲ, ಏನು ಮಾಡ್ತಿಲ್ಲ, ಸುಮ್ಮನೆ ನಿಂತ್ಕೊಂಡು ಆಟ ಆಡ್ತಾಳೆ.
ಬೇಡ ಬೇಡ,
ನೀರಿಗೆ ಬಂದ್ಮೇಲೆ ನೆನಿಬೇಕು. ನಮ್ಮ ಹಿಂದೆ ನೋಡಿ ಶಿಲಾ ಬಾಲಕಿಯರಿದ್ದಾರೆ. ಇವಳಿದ್ದಾಳೆ ವೇಸ್ಟ್. ನೋಡಿ ಶಿಲಾ ಬಾಲಕಿಯರು ಹೆಂಗ ಆಟ ಆಡ್ತಿದ್ದಾರೆ. ನೋವು ನೀರಿನಲ್ಲಿ ಮತ್ಸ್ಯ ಕನ್ಯೆಯರು, ಮತ್ಸ್ಯ ಕನ್ಯೆಯರು. ಹೇಳಿ ಈ ಪ್ಲೇಸ್ ಬಗ್ಗೆ ಏನಾದ್ರು ಹೇಳಿ.
ಕಾಣಿಸ್ತಾನೆ ಇಲ್ಲ ಅಲ್ಲ,
ಕಾಣಿಸುತ್ತೆ ಅದು ನೋಡಿ, ಹಿಂಗ್ ಹಿಂಗ್ ಬಿಸಿಲು ಬಂದ್ರೆ
ಫಸ್ಟ್ ಟೈಮ್ ಬಂದಿರೋದು, ಬಟ್ ಚೆನ್ನಾಗಿದೆ, ನಿಜ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು.
ಯಾವ್ದೋ ಕೊಳಚೆ ಪ್ರದೇಶಕ್ಕೆ ಕರ್ಕೊ ಬಂದಂಗಿದೆ.
ಸೀರಿಯಸ್ಲಿ ಚೆನ್ನಾಗಿತ್ತು.
ಫೋನ್ ಬರ್ತಾ ಇದೆ ನೋಡು. ಬಾಬಾಜಿನ I think.
ನೋಡೋಣ ಅಲ್ಲ,
ಹ್ಮ್ ಬಿಡು. ಸೊ ಏನ್ ಮಚ್ಚ, ಹೆಂಗ ಅನಿಸ್ತಿದೆ ಪ್ಲೇಸ್? ಓಕೆನಾ?
ಎಸ್, ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ, ಎಂಜಾಯ್ ಮಾಡೋದಕ್ಕೆ ಒಳ್ಳೆ ಪ್ಲೇಸು.
ಹಾ,
ಬನ್ನಿ.
ತುಂಬಾ ದಿನ ಆದ್ಮೇಲೆ ಒಂದ್ ಒಳ್ಳೆ ಕಂಟೆಂಟ್ಗೆ, ಯೂಟ್ಯೂಬ್ ಕಂಟೆಂಟ್ಗೆ ಒಳ್ಳೆ ಜಾಗ ಕರ್ಕೊ ಬರ್ತಾಳೆ ಅಂದ್ರೆ ಕರ್ಕೊ ಬಂದ್ಲ ಆಯ್ತಾ. ಚೆನ್ನಾಗಿದೆ ಪ್ಲೇಸ್, ಹಂಗಿಲ್ಲ ಅಂತಿಲ್ಲ, ಬಟ್ ಇವರೇ ನೀರ್ ನೀರಲ್ಲಿ ಇಳಿತಾ ಇಲ್ಲ, ಹಂಗಾಗೋಗಿದೆ.
ಇಲ್ಲ, ನೀರಲ್ಲಿ ಇಳ್ದಿದ್ದೀನಿ. ನೀರ್ ತೋರ್ಸು, ನೀರು
ಸುಮ್ಮನಿರಕ್ಕ, ಇದು ಯಾವನಾದ್ರೂ ನೀರಲ್ಲಿ ಇಳ್ದಿರೋದು ಅಂತ ಹೇಳ್ತಾನ ನೋಡಿ.
ನೀರು ನೀರು ಇಲ್ಲಿ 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 ನೋಡಿ, ನೀರಲ್ಲಿ ಇಳ್ದಿದ್ದೀನಿ.
ಮಲ್ಕ ಮತ್ಸ್ಯ ಕನ್ಯೆಯರ್ನ ಒಂಚೂರು ತೋರ್ಸೋಣ. ನಮ್ ನಮ್ ಯೂಟ್ಯೂಬಲ್ಲಿ ನಮ್ಮನ್ನ ನೋಡಿ ಬೇಜಾರಾಗಿರಲ್ವೇನೆ? ಸೊ ಗ್ಯಾಪ್, ಚೂರು ಗ್ಯಾಪ್ ಕೊಡು, ಯಾರಿಗಾದ್ರೂ ಬೇಕಿದ್ರೆ ನೋಡಿ. ನಮ್ಮ ಯೂಟ್ಯೂಬಲ್ಲಿ ನಮ್ಮಿಬ್ರು ನೋಡಿ ನೋಡಿ ಬೋರ್ ಆಗಿರಲ್ವಾ? ಹೊಸ್ದಾಗಿ ಸ್ವಲ್ಪ ನೋಡ್ಲಿ ಬಿಡು. ಹೊಟ್ಟೆ ಹಸಿದಿತ್ತು, ಚರ್ಮುರಿ ಆಕ್ಚುಲಿ ಇವಳು ನನಗೆ ತಿನ್ನಕ್ ಬಿಡಲ್ಲ ಎಲ್ಲೂ. ಇವತ್ತು ಹೆಂಗ್ ಬಿಟ್ಲು ನಂಗೆ ಡೌಟ್ ಹೊಡಿತಿದೆ.
ಹಸ್ರಾಗ್ತಿತ್ತು, ಅದಕ್ಕೆ ತಿನ್ನಕ್ ಬಿಟ್ಟೆ.
ಎಲ್ಲೋದ್ರೂ ಕೂಡ ನನಗೆ ಅಲ್ಲಿ ತಿನ್ಬೇಡ ಇಲ್ಲಿ ತಿನ್ಬೇಡ, ಯಾವಾಗ್ಲೂ ನಾನು ತಿಂದೇ ಕರ್ಕೊ ಬರ್ತಾಳೆ. ಇವತ್ತೇ ಫಸ್ಟ್ ಟೈಮ್ ಅನ್ಸುತ್ತೆ ನನ್ನನ್ನು ಇವಳು ತಿನ್ನಕ್ ಬಿಟ್ಟಿರೋದು. ಅಂತೂ ಫೈನಲಿ ಮುಗ್ಸಿದ್ವಿ. ಬಟ್ ಇಲ್ಲೊಂದು ರೋಡ್ಗಳು ಮಾತ್ರ ನಿಜ ಹೇಳ್ತೀವಿ, ನಾವ್ ಅನ್ಕೊಳ್ಲಿಲ್ಲ ಇಷ್ಟು ಚೆನ್ನಾಗಿದೆ ಅಂತ. ಒಂದ್ಸತಿ ನೋಡ್ಬಿಡಿ ಎಷ್ಟು ಸಕ್ಕದಾಗಿದೆ ರೋಡ್ ಅಲ್ಲ ಮಚ್ಚ.
ಹ್ಮ್
ಯಾವ್ದಾದ್ರು ಅಮರ ಪ್ರೇಮಿಗಳು ನಿಂತಿದ್ದಾರೆ, ಸಾರಿ. ಸೊ ಚೆನ್ನಾಗಿದೆ ಪ್ಲೇಸಸ್ ಇಲ್ಲಿ.
ಹೌದು, ತುಂಬಾ ಚೆನ್ನಾಗಿದೆ ಪ್ಲೇಸ್.
ಹೇಗನ್ನಿಸ್ತು ಮಚ್ಚ ಫೈನಲಿ?
ನಾನೇ ಕರ್ಕೊ ಬಂದಿರೋ ಪ್ಲೇಸ್ ನನ್ಗೆ ಕೇಳ್ತಿದೀಯಾ? ತುಂಬಾ ಚೆನ್ನಾಗಿದೆ ಆಕ್ಚುಲಿ. ನಾನು ನೋಡಿಲ್ಲ, ಫಸ್ಟ್ ಟೈಮ್ ನೋಡಿರೋದು.
ಹ್ಮ್
ಆ, ಈ ಮುಂಚೆ ಫ್ರೆಂಡ್ ರೂಮ್ಮೇಟ್ಸ್ ಎಲ್ಲ ಹೇಳ್ತಾ ಇದ್ರು, ರೂಪಾ ಇದ್ಲಲ್ಲ ಅವಳು ಹೇಳ್ತಾ ಇದ್ಲು.
ಹ್ಮ್
ಸೊ ಅದಕ್ಕೋಸ್ಕರ ನೋಡುವ, ಎಷ್ಟು ಅವಳು ಇರ್ಬೇಕಾದ್ರೆ ಪ್ಲಾನ್ ಆಗಿದೆ ಆಕ್ಚುಲಿ, ಬರಕ್ ಆಗಿಲ್ಲ. ಇವತ್ತು ಹಾಫ್ ಡೇ ಆಲ್ರೆಡಿ ಕಳೆದೋಗಿತ್ತು. ಸೊ ಹಾಫ್ ಡೇ ಉಳಿದಿದೆ ಅಲ್ಲ, ನೋಡ್ಕೊಂಡು ಹೋಗುವ ಅಂತ ಹೇಳಿ ಬಂದ್ವಿ. ಬಟ್ ತುಂಬಾ ಚೆನ್ನಾಗಿದೆ, ನನ್ಗೆ ಇಷ್ಟ ಆಯ್ತು ಪ್ಲೇಸ್.
ಅಲ್ಲ, ಆಮೇಲೆ ಯಾರು ಬರಲ್ಲ ಅಂತ ಅನ್ಕೊಂಡ್ ಬಂದ್ವಿ, ತುಂಬಾ ಜನ ಬಂದಿದ್ದಾರೆ.
ಹ್ಮ್ ತುಂಬಾ ಚೆನ್ನಾಗಿದೆ. ಹಾ ಸೀರಿಯಸ್ಲಿ ನಾನು ಬರ್ತಾ ಬೇಡ್ಕೊಂಡ್ ಬರ್ತಿದ್ದೀವ್ರೆ, ಯಾರಾದ್ರೂ ಇದ್ರೆ ಸಾಕು ಅಂತ ಬೇಡ್ಕೋತಾ ಬರ್ತಾ ಇದ್ದೆ ನಾನು.
ಆಕ್ಚುಲಿ ಬಿಸ್ಲಿತ್ತಲ್ಲ, ಸೊ ನಾನು ಅಲ್ಲಿಂದಾನು ಇವಳಿಗೆ ಬೈಕೊಂಡ್ ಬರ್ತಿದ್ದೆ, ಎಲ್ಲಾದ್ರೂ ನೀರ್ ಇರಬಾರ್ದು, ಅಲ್ಲೇ ನೀನ್ ಎತ್ತಕ್ ಬರ್ತೀನಿ ಅಂತ ಡ್ಯಾಮ್ ಇಂದ.
ನೀರಿಲ್ಲ ಅಂದ್ರೆ
ಸೊ ಪುಣ್ಯಕ್ಕೆ ಒಂದ್ ಮಟ್ಟಿಗೆ ನೀರು.
ನಾನು ಬರ್ತಾ ಹೇಳ್ದೆ ಸ್ವಲ್ಪನಾದ್ರೂ ನೀರಿರುತ್ತೆ ಕಣೆ ಅಂತ. ಪುಣ್ಯ ಇದೆ, ನೀರಿದೆ, ನಾನ್ ಬಚಾವಾಗಿದ್ದೀನಿ.
ನಾನ್ ಇವಳನ್ನ ಎಲ್ಲೋ ಎತ್ತಾಗ್ತಿದೆ ನೋಡಿ, ಅಲ್ಲೆಲ್ಲ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಕುತ್ಕೊಂಡು.
ಹಾ ಹೌದು ಹೌದು.
ಆಲ್ಮೋಸ್ಟ್ ಯಾರ್ ಬೇಕಾದ್ರೂ ಬರ್ಬೋದು. ಬೆಂಗಳೂರಿಂದ ತುಂಬಾ ಅಂದ್ರೆ ತುಂಬಾ ಹತ್ರ ಇದೆ. I think ಎಷ್ಟು
ಹಾ ನಮ್ಗೆ ಅಲ್ಲಿನ ನಮ್ ಪ್ಲೇಸ್ ಇಂದ ಒನ್ ಅವರ್ ತಗೊಳ್ತು.
ಒನ್ ಅವರ್ ತಗೊಳ್ತಲ್ಲ, ಒನ್ ಅವರ್ ಅಷ್ಟೇ ತಗೊಳ್ತು.
ಹಾ ಒನ್ ಅವರ್ ತಗೊಳ್ತು, ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ.
ಅಂದ್ರೆ ಟ್ರಾಫಿಕ್ ಇದ್ದಿದ್ದಕ್ಕೆ ಒನ್ ಅವರ್ ತಗೊಳ್ತು, ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ ಬೇಗ ರೀಚ್ ಆಗ್ತಿತ್ತು.
ಹಾ ಇವತ್ತು ಸ್ವಲ್ಪ ರಾಮಂದು ಇದೆಲ್ಲ, ಹಾ ಅಯೋಧ್ಯೆದೆಲ್ಲ ಇತ್ತಲ್ಲ, ಫಂಕ್ಷನ್ ಇತ್ತಲ್ವಾ ರಾಮಂದು, ಸೊ ಅದಕ್ಕೋಸ್ಕರ ಆ ತರ ಆಯ್ತು, ತುಂಬಾ ಟ್ರಾಫಿಕ್ ಇತ್ತು.
ಅಯೋಧ್ಯೆ. ಹ್ಮ್ ಸೊ ಫೈನಲಿ ತುಂಬಾ ದಿನದ ನಂತರ ಮತ್ತೊಂದು ಯೂಟ್ಯೂಬ್ ವಿಡಿಯೋಕ್ಕೆ ಕಂಟೆಂಟ್ ಸಿಕ್ತು ಅಂತ ಬಂದ್ವಿ, ಫ್ರೀ ಇದ್ವು ಅಂತ ಹೇಳ್ಬಿಟ್ಟು ಇಬ್ರು ಕೂಡ. ಸೊ ಮತ್ತೊಂದು ವಿಡಿಯೋದಲ್ಲಿ ಪಕ್ಕಾ ಮಿಸ್ ಮಾಡಿದ್ರೆ ಮತ್ತೆ ಇಬ್ರು ನಿಮ್ಗೆ ಸಿಗ್ತೀವಿ. ಆ, ನೋಡೋಣ ನೆಕ್ಸ್ಟ್ ಯಾವ ಪ್ಲಾನ್ ಅಂತ.
ಯಾವ ಪ್ಲೇಸ್ ಯಾವ ಪ್ಲೇಸ್ ಅಂತ ಹೇಳಿ ಗೊತ್ತಿಲ್ಲ, ನೋಡ್ಬೇಕಷ್ಟೇ.
ಹಾ ಸೊ ನಾನ್ ಜಾಸ್ತಿ ಪ್ಲಾನ್ ಮಾಡಲ್ಲ, ಇವಳು ಮಾಡಿಟ್ಟಿರ್ತಾಳೆ. Because ಒಂದೊಂದ್ ಟೈಮು ಜಾಸ್ತಿ ಆ, ಏನದು ಕೆಲವೊಂದು ಪ್ಲೇಸಸ್ಗಳಂದ್ರೆ ಇವಳಿಗೆ ಇಷ್ಟ ಪಾಪ. ಸೊ ಅದಕ್ಕೋಸ್ಕರ ಜಾಸ್ತಿ ಪ್ಲೇಸಸ್ಗಳನ್ನೆಲ್ಲ ಹಂಗೆ ಆ, ಇಟ್ಟಿರ್ತಾಳೆ.
ಅದಕ್ಕೆ ನಾವು ನೋಡ್ತೀವಿ, ನಿಮ್ಗೂ ತೋರಿಸ್ತೀವಿ.
ಹ್ಮ್ ಖಂಡಿತ. ಓಕೆ, ಬಾಯ್. ಹಾಗೆ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಸೊ ಎಲ್ರು ಕೂಡ ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.